ಜುಲೈ ಇಪ್ಪತ್ತರಂದು ಯದುರ್ವಾಡಿಯ ಹನುಮಾನ್ ದೇವಾಲಯದಲ್ಲಿ ಹನುಮಾನ್ನ ಭವ್ಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗುವುದು ಮತ್ತು ಈ ಕೆಳಗಿನ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಇಡೀ ಯದುರ್ವಾಡಿ ಗ್ರಾಮದಲ್ಲಿ ಭವ್ಯ ಮೂರ್ತಿ ಮೆರವಣಿಗೆ ಮತ್ತು ಮೆರವಣಿಗೆ ನಡೆಸಲಾಯಿತು. ಈ ಸಮಯದಲ್ಲಿ ಸಾವಿರಾರು ಮಹಿಳೆಯರು ತಲೆಯ ಮೇಲೆ ಅಬಿಲ್ ಕಲಶಗಳನ್ನು ಹೊತ್ತುಕೊಂಡು ಗ್ರಾಮ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಆ ಸಮಯದಲ್ಲಿ ವಿಗ್ರಹದ ಮುಂದೆ ಡ್ರಮ್ಸ್, ಸರಸ್ವತಿ ಬ್ರಾಂಡ್ ಮತ್ತು ಸೌದತ್ತಿ ನುಡಿಸಲಾಯಿತು. ಎಲ್ಲರೂ ಜೈ ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗುತ್ತಾ ಜೈಘೋಷ ಕೂಗಿದರು. ನಂತರ ಶ್ರೀ ಕ್ಷೇತ್ರ ವೀರಭದ್ರೇಶ್ವರ ಯಡಿಯೂರು ಮಠದ ಶ್ರೀ ಮಹಾಲಿಂಗ ಸ್ವಾಮೀಜಿ ಮತ್ತು ಅಣ್ಣಯ್ಯ ಸ್ವಾಮೀಜಿ ಅವರು ವಿಗ್ರಹವನ್ನು ಪ್ರತಿಷ್ಠಾಪಿಸಿದರು. ಯದುರ್ವಾಡಿಯಲ್ಲಿ ಈ ಕೆಳಗಿನ ಎಲ್ಲಾ ಗುಂಪುಗಳು ಉಪಸ್ಥಿತರಿದ್ದರು. ಸಾರ್ವಜನಿಕ ಯುವ ಗುಂಪು, ಲಾಲ್ ಬೌತಾ ಗಜಾನನ್ ಗುಂಪು, ಸ್ವಾಮಿ ವಿವೇಕಾನಂದ ಗುಂಪು, ಬಸವೇಶ್ವರ ಯುವ ಗುಂಪು, ಕ್ರಾಂತಿವೀರ ಗುಂಪು ಮತ್ತು ಶಿವಸೇನೆ ಯದುರ್ವಾಡಿ ಕಾರ್ಯಕರ್ತರು ಮತ್ತು ಮೇಲಿನ ಎಲ್ಲಾ ಗುಂಪುಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕರ್ತರು, ಸದಸ್ಯರು ಮತ್ತು ಗ್ರಾಮದ ಕಾರ್ಯಕರ್ತರು, ಎಲ್ಲ ಮಹಿಳಾ ಮತ್ತು ಪುರುಷರ ಗುಂಪುಗಳು ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಮತ್ತು ಎಲ್ಲರೂ ಪ್ರಸಾದವನ್ನು ಸವಿದರು. ನಂತರ ಸ್ವಾಮೀಜಿಯವರನ್ನ ಲಕ್ಷ್ಮೀ ವ್ಯಾಖ್ಯಾನ ಮತ್ತು ಲಾಲ್ ಬೌತ್ ಗಜಾನನ ಮಂಡಳಿಯಿಂದ ವ್ಯಾಖ್ಯಾನಿಸಲಾಯಿತು. ಕ್ಯಾಮ್ರಾಮನ್ ತಾನಾಜಿ ಸುತಾರ್, ಯದುರ್ವಾಡಿ, ಮಹಾಯುದ್ಧ ಕನ್ನಡ ಟಿವಿ ವಾರ್ತಾ ವರದಿಗಾರ ಅನಿಲ್ ಮಾನೆ ಚಂದೂರ್ ಅವರು. ಜಾಹೀರಾತು ಮತ್ತು ಮಹಾಯುದ್ಧ ನ್ಯೂಸ್ಗೆ ಸಂಪರ್ಕಿಸಿ seven six seven six one eight three zero two zero.
ನೋಡು, ಭೀಮ್ಯಾನ ಮಗ ಮುಂದೆ ಬಂದ್ ನೋಡು.
ಶ್ರೀರಾಮ್ ಜೈ ಶ್ರೀರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.